ಹುಲಿ ಬಾಲ ಹಿಡ್ದಾಗ್ಲೂ ಭಯ ಆಗಲಿಲ್ಲ, ಆನೆ ಜೊತೆ ಸರ್ಕಸ್ ಮಾಡಿದಾಗ್ಲೂ ಭಯ ಆಗಲಿಲ್ಲ. ಆದರೆ ಈ 3 ಅಡಿ ಇರೋ ಹಾವು ಎಷ್ಟು ಭಯ ಪಡಿಸ್ಬಿಡ್ತು ಅಂದರೆ ಹೇಳೋಕ್ಕಾಗಲ್ಲ. ಪ್ರಾಣ ಭಯ ಅಂದರೆ ಏನು ಅಂತ ತಿಳಿಸ್ಬಿಡ್ತು. ಈ ಹುಡುಗಿ ಪೈಥಾನ್ನ ನೋಡಿ ಹೆಂಗೆ ನೋಡ್ತೈತೆ ಅಂತ. ಸೊ ಭಯದಿಂದಂತೂ ಇಲ್ಲ, ಏನೋ ನೈಟಿಗೆ ಸೂಪ್ ಕೀಪ್ ಏನಾರು ಆಗ್ಬೋದಾ ಅಂತ ನೋಡ್ತಾವ್ರೆ. ನನ್ನ ಧೈರ್ಯ ನೋಡಿದ್ರಲ್ಲ ನೀವೇ. ಏಯ್ ಥು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RV. ಸದ್ಯಕ್ಕೆ ನಾನು ಮಾನ್ಸ್ಟಾರ್ ಅಕ್ವೇರಿಯಮ್ಗೆ ಬಂದಿದ್ದೀನಿ. ಇದು ಎಲ್ಲಿದೆ ಅಂದರೆ ಥೈಲ್ಯಾಂಡ್ ದೇಶದ ಪಟಾಯದಲ್ಲಿದೆ. ಹೌದು, ನಾನು ಥೈಲ್ಯಾಂಡ್ ದೇಶ ಟೂರ್ ಮಾಡ್ತಾಯಿದ್ದೀನಿ. ಈ ಮಾನ್ಸ್ಟಾರ್ ಅಕ್ವೇರಿಯಮಲ್ಲಿ ಭಯಂಕರ ವಿಚಿತ್ರವಾದ ಐಟಮ್ಗಳೆಲ್ಲ ಅವೆ, ಅದನ್ನು ನೋಡವ ಅಂತ. ಆ ಐಟಮ್ ಅಂದರೆ ಪ್ರಾಣಿಗಳು ಮತ್ತು ಮೀನು ಗೀನು ಏನೇನೆಲ್ಲ ಅವಂತೆ. ಸೊ ಅದನ್ನೆಲ್ಲ ನೋಡೋಣ ಅಂತ ಎಂಟ್ರಿ ಆಗಿದ್ದೀವಿ ಒಳಗಡೆ. 300 ತಾಯಿ ಬಾತ್ ಅಷ್ಟು ಕೊಟ್ಟಿದ್ದೀವಿ, ಹತ್ತತ್ರ ಒಂದು 800 ರೂಪಾಯಿ ನಮ್ಮ ಇಂಡಿಯನ್ ಕರೆನ್ಸಿಲಿ ಕೊಟ್ಟಿದ್ದೀವಿ. ಎಂಟ್ರಿ ಆಗ್ತಿದ್ದಂಗೆ ನೋಡಿ ಒಂದು ಸಂಭವ ರೆಡಿ ಆಗೈತೆ. ಕೌಬಾಯ್ ಟೋಪಿ ಹಾಕೋಬಿಟ್ಟು ಅಣ್ಣ ಹೆಂಗೆ ಪೋಸ್ ಕೊಡ್ತಾನೆ ನೋಡಿ, ಹಾವುಗೇನೆ ಮುತ್ತಿಡಕ್ಕೆ ಹೋಯ್ತವನೆ. ಸೊ ಹಾವು ಏನು ಮಾಡುತ್ತೆ ಅಂತ ನೋಡಿ ಇವಾಗ. ಪೈಥಾನು ಪೋಸ್ ಕೊಡಬೇಕಾದ್ರೆ ಜಸ್ಟ್ ಅದು ನಮ್ಮ ಕಡೆಗೆ ತಿರ್ಗಿರ್ ಸಾಕು, ಸೊ ನಾವು ಎದ್ನೋ ಬಿದ್ನೋ ಅಂತ ಓಡೋಗೋದು. ಹಂಗೆ ನೋಡಿ ಅಣ್ಣ ಓಡೋಯ್ತವನೆ, ಇಷ್ಟೊತ್ತು ಮುತ್ತು ಕೊಡಕ್ಕೆ ಹೋಯ್ತಿದ್ದ. ನನಗೆ ಆನೆ ಕಂಡ್ರು ಭಯ ಇಲ್ಲ. ನಮ್ಮೂರಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಆನೆಗಳೆಲ್ಲ ಬಂದೋಗ್ಬಿಟ್ಟೈತೆ, ಅದು ನಮ್ಮ ಸ್ಕೂಲ್ಗಳ ಹತ್ರ ಎಲ್ಲ ಬಂದೋಗ್ಬಿಟ್ಟೈತೆ. ಸೊ ಆ ಭಯ ಇಲ್ಲ. ಹಾವು ಅಂದರೆ ಮೊದಲಿಂದನೂ ಭಯ. ನೋಡೋಣ ಆ ಭಯನ ಇವತ್ತು ಹೊಡೆದಾಕ್ಬಿಡವ. ಹಾವನ್ನ ತಗೊಂಡು ನಮ್ಮ ಕತ್ತಕ್ಕೆ ಸುತ್ಕೊಂಡು ನೋಡಿ ಸರಿಯಾಗೈತಲ್ವಾ, ಪೈಥಾನ್ ಅಂತೇನೋ ಅಂತಾರೆ ಇದಕ್ಕೆ. ಸೊ ಇದುವರೆಗೂ ನೀವೇನಾದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬಿಡಿ. What's the name?
Khun Phan. Khun Phan.
Hung Phan.
Yes. It's Thai name.
ಹಾಂ, okay okay.
Where come from?
India.
Oh, India.
Yes. <laughs> Nice to meet you. ಈ ಪೈಥಾನ್ಗೆ ನೋಡಿ ಇವರೇ ಫಾದರು, ಒಳ್ಳೆ ಮಗುನ ಆಟ ಆಡಿಸ್ದಂಗೆ ಆಟ ಆಡಿಸ್ತವ್ರೆ. ನನಗಂತೂ ನೋಡಿ ಕಾಲೆಲ್ಲ ನಡ್ಕ ಬಂದ್ಬಿಡ್ತು. ಹುಲಿ ಬೋನ್ಗೆ ಹೋದಾಗ ಆನೆ ಹತ್ರ ಹೋದಾಗಲೂ ಇಷ್ಟು ಭಯ ಆಗಲಿಲ್ಲ. ಸೊ ಈ ಹುಡುಗನೇ ಮೋಟಿವೇಶನ್ ಇವಾಗ ನನಗೆ. ಈ ಹುಡುಗನೂ ಹಾಕೊಂಡವನೆ, ಈ ಹುಡುಗಿನೂ ಹಾಕೊಂಡವ್ರೆ. ಸೊ ಇವರೇ ಹಾಕೊಂಡವ್ರೆ, ನಾನೇ ಯಾಕೆ ಟ್ರೈ ಮಾಡಬಾರ್ದು ಅಂತ. ಬನ್ನಿ ಏನಾರ ಆಗೋಗ್ಲಿ ಹಾಕೊಂಬಿಡವ. ನಾನು ಅದನ್ನ ಹಾಕೋತೀನ, ಅದು ನನ್ನನ್ನು ಹಾಕೊಳತ್ತ ಅಂತ ನೋಡಿ ಇವಾಗ ನಮ್ಮ ಧೈರ್ಯ ನೋಡಿ ನೀವೇ ಮೆಚ್ಚಬೇಕು.
It's okay, don't worry. They not bite you.
ಈ ದೃಶ್ಯ ಎಲ್ಲ ನೋಡಿ ವಿಡಿಯೋ ಎಡಿಟಿಂಗ್ ಟೈಮಲ್ಲೂ ಭಯ ಪಡ್ತಿದ್ದೆ ನಾನು.
He don't bite, he don't hurt you. It's okay about it. Okay. Okay. Easy, very easy.
ಹಾಕ್ಸ್ಕೊಳ್ಳೋ.
Very easy. Just open your heart. Yes. Very, very, very
<laughs>
Yes, okay.
ಸುಮ್ಮನೆ ಸುಮ್ಮನೆ ಏನಿಲ್ಲ, ಅದ್ರ ಪಾಡಿಗೆ ಅದು, ನಿನ್ನ ಪಾಡಿಗೆ ನೀನು.
Okay, about it. It's okay.
Daily ನೂರಾರು ಜನಕ್ಕೆ ಈ ಥರ ಹಾವು ಹಾಕ್ಬಿಟ್ಟು ಫೋಟೋ ತೆಗಿಸ್ತಾರೆ. ಆದರೆ ನನ್ನಷ್ಟು ಭಯ ಪಟ್ಟವ್ರು ಇವ್ರು ಯಾರು ನೋಡೇ ಇಲ್ಲ ಅನ್ಸುತ್ತೆ. ಕಕ್ಕಬಕ್ಕೋ ಅಂತ ನಗ್ತವ್ರು ಎಲ್ಲರೂ. ನೋಡಿದ್ರಲ್ವ RV ಸಾಹಸ? ಅಯ್ಯಪ್ಪ, ಬಾಯಿಗೆ ಬಂದ್ಬಿಟ್ಟಿತ್ತು. ಬಾಯಿಗೆ ಬರೋದು ಏನು ಅಂತ ಗೊತ್ತಿರಲಿಲ್ಲ ಇಷ್ಟು ದಿವಸ, ಸುಮ್ಮನೆ ಡೈಲಾಗ್ ಹೊಡಿತಿದ್ದು. ಇವಾಗ ಎಕ್ಸ್ಪೀರಿಯನ್ಸ್ ಆಯಿತು ನೋಡಿ. ಆ ಹಾವನ್ನ ಇಟ್ಕೊಂಡು ಏನೇನೆಲ್ಲ ಪೋಸ್ ಕೊಡ್ಬೋದು ಅಂತ ಇವಾಗ ನನ್ನ ಫ್ರೆಂಡ್ ತೋರಿಸ್ತಾನೆ ನಿಮಗೆ. ಸೊ ನಾನು ಹಾಕೊಂಡು ಆದಮೇಲೆ ಏನೂ ಆಗಲ್ಲ ಅಂತ ಅಂದಮೇಲೆ ಅವನು ಇವಾಗ ಧೈರ್ಯವಾಗಿ ಹಾಕಂತವನೆ. ಸೊ ಎಷ್ಟೆಲ್ಲ ಪೋಸ್ಗಳು ಕೊಡ್ಬೋದು ಅಂತ ಇವಾಗ ನೋಡಿ. ಇಷ್ಟನ್ನೆಲ್ಲ ಪೋಸ್ ಕೊಡ್ಬೋದಿತ್ತು, ನನ್ನ ಧೈರ್ಯ ಸಾಕಾಗಲಿಲ್ಲ ನನಗೆ. ಇವಾಗ ಸ್ವಲ್ಪ ಅದನ್ನು ಹೊರಗಡೆ ತೆಗೆದ್ಮೇಲೆ ಒಂಚೂರು ಧೈರ್ಯ ಬಂತು, ಎಷ್ಟೊಂದೆಲ್ಲ ಪೋಸ್ಗಳು ಕೊಡ್ಬೋದು ಅಂತ. ಅಲ್ಲಿ 300 ರುಪೀಸ್ ಏನು ತಾಯಿ ಬಾತ್ ಇದೆ, ಅದನ್ನು ಎಂಟ್ರಿ ಫೀಸ್ ಆದಮೇಲೆ ಇಲ್ಲಿ 30 ತಾಯಿ ಬಾತ್ ಕೊಡಬೇಕು ಅಂದರೆ ಹತ್ತತ್ರ ಒಂದು 80ರಿಂದ 100 ರೂಪಾಯಿ ಕೊಡಬೇಕಿಲ್ಲಿ. ಸೊ ಇಲ್ಲಿ ಕೊಟ್ಟ ಮೇಲೆ ಮತ್ತೆ ಇದನ್ನು ಪೋಸ್ ತೊಗೊಳಕ್ಕೆ ಬಿಡ್ತಾರೆ. ಸುಮ್ಮ ಸುಮ್ಮನೆ ಹೋದರೆ ಆಗಲ್ಲ. ಎಂಟ್ರಿ ಫೀಸ್ ಇಟ್ಕೊಂಡು ಟಿಕೆಟ್ ತೋರಿಸಿದ್ರೆ ಇದನ್ನು ಫೋಟೋ ತೊಗೊಳಕ್ಕಾಗಲ್ಲ ಪೈಥಾನ್ ಇಟ್ಕೊಂಡು. ಸೊ ಇಷ್ಟೊಂದೆಲ್ಲ ಪೋಸ್ಗಳು ಕೊಡ್ಬೋದಿತ್ತು, ನಾನು ಮಿಸ್ ಮಾಡ್ಕೊಂಬಿಟ್ಟೆ. ನೀವು ಈ ಥರ ಎಲ್ಲ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಈ ಥರ ಎಲ್ಲ ಫೋಟೋ ತೆಗೆಸ್ಕೊಂಡಿದ್ರೆ ಅವರೂ ಅಷ್ಟೇ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲೆಲ್ಲ ತೆಗೆಸ್ಕೊಂಡಿದ್ರಿ, ಇನ್ನೂ ದೊಡ್ಡ ಆವಿತ್ತ ಅಂತ. ಸೊ ನನಗಂತೂ ಒಳ್ಳೆ ಕ್ರೇಜಿ ಎಕ್ಸ್ಪೀರಿಯೆನ್ಸು. ಬನ್ನಿ, ಇಲ್ಲೊಂದಷ್ಟು ಸಣ್ಣ ಸಣ್ಣ ಹಾವುಗಳವೆ, ಏನೇನೋ ಹಾವು, ಹೆಬ್ಬಾವು, ಪೈಥಾನೋ ಏನು ಬೇಕಾದ್ರೆ ಅಂದ್ಕೊಳ್ಳಿ. ನೋಡಿ, ಇದು ರೆಡಿ ಐತೆ. ನೆಕ್ಸ್ಟು ಯಾರು ಬಂದು ಬೇಕಾರೆ ಹಾರ ಹಾಕೊಂಡು ಫೋಟೋ ತೆಗೆಸ್ಕೋಬೋದು, ಇದನ್ನೇ ಹಾಕ್ಕೊಡ್ತಾರಂತೆ. ಈ ಹೆಬ್ಬಾವಂತೂ ಒಂದು 15 ಅಡಿ ಐತೆ. ಇದನ್ನ ಹಾಕೊಂಡು ಏನಾರ ನೀವು ಫೋಟೋ ತೆಗೆಸ್ಕೋಬೇಕಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಸಣ್ಣ ಸಣ್ಣದೆಲ್ಲ ಇಟ್ಟವ್ರೆ, ಗೂಡೆಲ್ಲ ಇಟ್ಟು ಪ್ರಾಣಿಗಳಿಗೆ ತೊಂದರೆ ಕೊಡ್ತಾರೆ. ಸೊ ನಮಗೇನಂದರೆ ಆಟ, ಅವಕ್ಕೆ ಜೀವ ಸಂಕಟ, ಏನೂ ಮಾಡೋಕ್ಕಾಗಲ್ಲ. ನೀವೆಲ್ಲ ನಮ್ಮೂರಲ್ಲಿ ಇರಬೇಕಿತ್ತು, ಭಯಂಕರ ರೆಸ್ಪೆಕ್ಟ್ ಸಿಕ್ತಿತ್ತು ನಿಮಗೆ. ಸೊ ಈ ವಿಡಿಯೋ ಏನಾರು ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ಳಿ. ಥೈಲ್ಯಾಂಡ್ನ ಸುಮಾರು ವಿಡಿಯೋ ಇದೆ, ನೋಡಿ ಸಪೋರ್ಟ್ ಮಾಡಿ. ನಮಸ್ಕಾರ.